ಕಿಡದೂರು ಗ್ರಾಮದ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆಯ ಮನವಿಗೆ ತಕ್ಷಣ ಸ್ಪಂದಿಸಿದ ಕಿಲಾರಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶರಣಗೌಡ ಹನುಮನಗೌಡ ಪೊಲೀಸ್ ಪಾಟೀಲ್. ಕುಷ್ಟಗಿ ತಾಲೂಕಿನ ಕಿಲಾರಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕಿಡದೂರ ಗ್ರಾಮದಲ್ಲಿ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಕುಡಿಯುವ ನೀರಿನ ವಂಚಿತರಾದ ಜನರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಕರೆ ಮಾಡಿ ಹೇಳಿದಾಗ ಕ್ಷಣ ಮಾತ್ರದಲ್ಲಿ ಆ ಗ್ರಾಮಕ್ಕೆ ತೆರಳಿ ಸ್ಥಳಕ್ಕೆ ಹೋಗಿ ಪರಿಶೀಲಿಸಿ ಅಲ್ಲಿನ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಪೈಪ್ಲೈನ್ ಮಾಡಿಸುವ ಮುಖಾಂತರ ಪ್ರತಿಯೊಂದು ಮನೆ ಮನೆಗೆ ನೀರು ಪೂರೈಸಿದ್ದಾರೆ ಎಂದು ಜನಸಂತೋಷ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷರು ಶರಣಗೌಡ ಹನುಮನಗೌಡ ಪಾಟೀಲ್ ರವರು, ಕಿಡದೂರು ಜನರಿಗೆ ಈ ಮೂಲಕ ಕೇಳಿಕೊಳ್ಳುವುದೇನೆಂದರೆ ನೀರು ಮನುಷ್ಯನಿಗೆ ಜೀವಿಸಲು ಬೇಕೇ ಬೇಕು, ಅದಕ್ಕೆ ಬೇಸಿಗೆ ಇರುವುದರಿಂದ ನೀರನ್ನು ಮಿತವಾಗಿ ಬಳಸಿ ಎಂದು ಕಳಕಳಿಯಿಂದ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಕಿಡದೂರ ಗ್ರಾಮ ಪಂಚಾಯತ್ ಸದಸ್ಯರಾದ ಹನುಮವ್ವ, ಹನುಮಂತ, ಮೌಲಪ್ಪ, ತಮ್ಮಣ್ಣ, ಚಿದಾನಂದಪ್ಪ, ಬಸಣ್ಣ ಹಾಗೂ ಕಿಡದೂರ ಊರಿನ ಹಿರಿಯರು ಚನ್ನಗೌಡ, ಮಾಜಿ ಅಧ್ಯಕ್ಷರು, ಎಲ್ಲ ಹಿರಿಯರು, ಗ್ರಾಮ ಪಂಚಾಯಿತಿ ಸದಸ್ಯರು ಭಾಗಿಯಾಗಿದ್ದರು. ವರದಿ Amajappa Jumalapura, N K S TV four, Koppal.